ಚಿಕ್ಕಲಸಂದ್ರ ಕಾಂಗ್ರೆಸ್ ಮುಖಂಡರು ಮಾದರಿ ಸಮಾಜ ಸೇವಕರು ಪಿಎಂ ಪ್ರಸನ್ನಕುಮಾರ್ ರವರ ನೇತೃತ್ವದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಕಾರ್ಯಕ್ರಮವನ್ನು ಚಿಕ್ಕಲಸಂದ್ರ ವಾರ್ಡ್ ನೂರ ತೊಂಬತ್ನಾಲ್ಕನೇ ಅಣ್ಣಯ್ಯಪ್ಪ ರೆಡ್ಡಿ ಕಾಂಪ್ಲೆಕ್ಸ್ ಆವರಣದಲ್ಲಿ ಏರ್ಪಡಿಸಿದ್ದರು. ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಸ್ಥಳೀಯ ನಿವಾಸಿಗಳು, ಹಿರಿಯ ನಾಗರಿಕರು, ಮಹಿಳೆಯರು ಆಗಮಿಸಿ ಶಿಬಿರದ ಸದುಪಯೋಗ ಪಡೆದುಕೊಂಡರು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರು ಸನ್ಮಾನ್ಯ ಪ್ರಸನ್ನಕುಮಾರ್ ರವರು ಹಿರಿಯ ನಾಗರಿಕರಿಗೆ ಪೌಷ್ಟಿಕ ಆಹಾರದ ಕಿಟ್ ವಿತರಿಸಿದರು. ಈ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಒಬಿಸಿ ಬೆಂಗಳೂರು ದಕ್ಷಿಣ ಬಾಲಕೃಷ್ಣ, ಕಾರ್ಮಿಕ ಘಟಕದ ರಾಜ್ಯ ಉಪಾಧ್ಯಕ್ಷರಾದ ಮೋಹನ್ ಕುಮಾರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಜಗದೀಶ್, ಸಾಮಾಜಿಕ ಜಲ ಪ್ರಧಾನ ಕಾರ್ಯದರ್ಶಿ ಕೆ ಮಧುಸೂದನ್ ಹಾಗೂ ಕಾಂಗ್ರೆಸ್ ಮುಖಂಡರಾದ ಗಡಿವನ್ ಮಧು, ಚಿಕ್ಕಲಸಂದ್ರ ವಾರ್ಡ್ ಅಧ್ಯಕ್ಷರಾದ ಸಂತೋಷ್ ಕುಮಾರ್ ಬಾಬು ಹಾಗೂ ಪೆರುಮಾಳ್ ಮತ್ತು ಇತರೆ ವಾರ್ಡಿನ ಮುಖಂಡರು ಶಿಬಿರದಲ್ಲಿ ಉಪಸ್ಥಿತರಿದ್ದು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಯಶಸ್ವಿಗೊಳಿಸಿದರು.
ಮೊದಲನೇದಾಗಿ ನಮ್ಮ ಪವನ್ ಕುಮಾರ್ ಯುವ ನಾಯಕರ ಪರವಾಗಿ ಹಾಗೂ ಜಗದೀಶ್ ಅವರು ಯುವ ಮುಖಂಡರು, ಬೆಂಗಳೂರು ನಗರ ದಕ್ಷಿಣ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಹಿರಿಯರು, ಇವರ ಪರವಾಗಿ ಈ ಚಿಕ್ಕಲಸಂದ್ರ ವಾರ್ಡಿನ ಹನುಮಗಿರಿ ಹನುಮಗಿರಿ ನಗರ ಚಿಕ್ಕಲಸಂದ್ರ ವಾರ್ಡಿನ ಎಲ್ಲ ಸಮಸ್ತ ಮತದಾರ ಬಂಧುಗಳಿಗೆ, ಕಾರ್ಮಿಕ ಮುಖಂಡರುಗಳಿಗೆ ಹಾಗೂ ಈ ಆಯೋ ಆಯೋಜಕರಾದಂಥ ಮುಖಂಡರುಗಳಿಗೆ ನಾನು ಗೌರಿ ಗಣೇಶನ ಹಬ್ಬದ ಶುಭಾಶಯಗಳನ್ನ ಕೊಡ್ತೀನಿ. ಆಗಲೇ ನೆನ್ನೆನೆ ಮುಗ್ದಿದೆ, ಆದರೆ ಇವತ್ತು ಈ ಕಾರ್ಯಕ್ರಮ ಇರೋದ್ರಿಂದ ಈ ಜನತೆಗೆ ನಾನು ಗೌರಿ ಗಣೇಶ ಹಬ್ಬದ ಶುಭಾಶಯ ಕೊಡ್ತೀನಿ. ಯುವ ನಾಯಕ ಪವನ್ ಕುಮಾರ್ ಅವರು ನಮ್ಮ ಕಾಂಗ್ರೆಸ್ ಮುಖಂಡರು, ಪ್ರಸಾದ್ ಬಾಬು ಅವರ ಮಗ. ಇವರು ಅನೇಕ ರೀತಿ ಈ ಪದ್ಮನಾಭನಗರ ಕ್ಷೇತ್ರ ಚಿಕ್ಕಲಸಂದ್ರ ವಾರ್ಡಿನ ಭಾಗದಲ್ಲಿ ಅನೇಕ ಜನೋಪಯೋಗಿ ಕೆಲಸಗಳನ್ನ ನಿರಂತರವಾಗಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಈ ಆರೋಗ್ಯ ಶಿಬಿರ ಕ್ಯಾಂಪ್ನ ಸರ್ಕಾರ ವತಿಯಿಂದ ಏನು ಸೌಲಭ್ಯ ಸಿಗಬೇಕೋ ಅದನ್ನ ಜನಕ್ಕೆ ತಲುಪಿಸುವಲ್ಲಿ ಸಫಲತರಾಗಿದ್ದಾರೆ. ಅವ್ರ ಸಂಗಡಿಗರು ಸಹಿತ ನಮ್ಮ ಬಾಬು ಅವರು ವಾರ್ಡ್ ಪ್ರೆಸಿಡೆಂಟ್ ಇದ್ದಾರೆ ಹಾಗೂ ಇನ್ನೂ ಅನೇಕ ಕಾರ್ಮಿಕ ಮುಖಂಡಿದ್ದಾರೆ. ನಮ್ಮ ಜಗದೀಶ್ ಅವರ ಆಯೋಜನೆಯಲ್ಲಿ ಈ ಕಾರ್ಯಕ್ರಮನ ಪವನ್ ಕುಮಾರ್ ಅವರು ನಾಯಕತ್ವದಲ್ಲಿ ಆಯೋಜಿಸಿದ್ದಾರೆ.
ವಾರ್ಡು ಹನುಮಗಿರಿ ನಗರ ಪವನ್ ಕುಮಾರ್ ಸರ್ ಅವರು ನಮಗೆ ಆರೋಗ್ಯಶ್ರೀ ವ್ಯವಸ್ಥೆ ಮಾಡಿದ್ದಾರೆ. ತುಂಬಾ ಸಂತೋಷ ಆಯ್ತು. ಎಲ್ಲರಿಗೂ ವಯಸ್ಸಾಗಿರೋರಿಗೆಲ್ಲ ಅನುಕೂಲ ಆಗುತ್ತೆ ಸರ್.
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಈಗಾಗಲೇ ನಮ್ಮ ಮೋಹನ್ ಕುಮಾರ್ ಅವರು ಹೇಳಿದ್ರು, ನಮ್ಮ ಕಾರ್ಮಿಕ ವಿಭಾಗದ ಮುಖಂಡರವರು, ಈಗ ರಾಜ್ಯ ಸರ್ಕಾರ ವತಿಯಿಂದ ಕಟ್ಟಡ ಕಾರ್ಮಿಕರಿಗೆ ಎಲ್ಲ ಉಚಿತವಾದ ಒಂದು ಆರೋಗ್ಯ ಶಿಬಿರ ಅಂತ. ನೋಡಿ, ಇದು ಪ್ರೈವೇಟ್ ಹಾಸ್ಪಿಟ್ಲ್ಗಳಲ್ಲಿ ಈ ಏನೇನಿದೆ, ಈ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತ್ಮೂರಷ್ಟು ಟೆಸ್ಟ್ಗಳು ಏನಾದರೂ ಇದು ಇದೆಯಲ್ಲ, ಇದು ಪ್ರೈವೇಟ್ ಹಾಸ್ಪಿಟ್ಲ್ಗಳಿಗೆ ಹೋದ್ರೆ ಸುಮಾರು ನಾಲ್ಕೂವರೆಯಿಂದ ಐದು ಸಾವಿರ ರೂಪಾಯಿ ಖರ್ಚಾಗತ್ತೆ. ಇದನ್ನ ನಮ್ಮ ಪವನ್ಗೆ ಇದು ಐದು ಹಂತ ಅಂದ್ರೆ ಟೋಟಲ್ ಆಗಿ ಇದು ಒಂದು, ಎರಡು, ಮೂರು, ನಾಲ್ಕು, ಐದು, ನಮ್ಮ ಬರೀ ನಮ್ಮ ಚಿಕ್ಕಲಸಂದ್ರ ವಾರ್ಡ್ಗೆ ಐದು ಹಂತ ಅಂತ ನಾವು ಮಾಡ್ಕೊಂಡಿದ್ವಿ. ಯಾವ ತರ ಮೊದಲನೇ ಹೋದ್ ಹೋದ್ ವಾರ ಅಲ್ಲ ಹೋದ್ ವಾರ ಗಂಗಮ್ಮನ ದೇವಸ್ಥಾನದ ಹತ್ರ, ಈ ವಾರ ಹನುಮಗಿರಿ ನಗರದ ಹತ್ರ, ನೆಕ್ಸ್ಟ್ ಭುವನೇಶ್ವರಿ ನಗರ, ಇದೇ ತರ ಎಲ್ಲ ನಮ್ಮ ವಾರ್ಡ್ಗೆ ಸಂಬಂಧಪಟ್ಟಂಗೆ ನಾವು ಐದು ಅಂತ ಮಾಡ್ತಾ ಇದ್ವಿ.
ಅನುಕೂಲ ಆಗಿದೆ ನಮಗೆ. ಪಕ್ಕದಲ್ಲೇ ಮನೆ ಪಕ್ಕದಲ್ಲೇ ಬಂದು ಮಾಡ್ಕೊಂಡಿರೋದಕ್ಕೆ ನಾವು ದೂರ ಹೋಗೋಂಥದ್ದು ಇಲ್ಲ ನಮಗೆ. ಕ್ರಮೇಣ ಇಲ್ಲಿ ಹತ್ರದಲ್ಲೇ ಇರೋದಕ್ಕೆ ನೋಡಿ ಕೆಲ್ಸಕ್ಕೆ ಹೋಗಿರ್ತೀವಿ, ಬಂದಿದ್ದೀವಿ, ಮಾಡಿಸ್ಕೊಂಡಿದ್ದೀವಿ, ಅನುಕೂಲ ಆಗಿದೆ ನಮ್ಗೆ. ಶುಗರು, ಬ್ಲಡ್ ಚೆಕಪ್ಪು ಎಲ್ಲ ಮಾಡಿದ್ರು ಹತ್ತು ದಿವಸ ಆದಮೇಲೆ ರಿಪೋರ್ಟ್ ಬರುತ್ತೆ ಅಂತ ಹೇಳಿದ್ದಾರೆ. ಆ ರಿಪೋರ್ಟ್ ಬಂದಮೇಲೆ ಫೋನ್ ಮಾಡ್ತಾರಂತೆ ನಮಗೆ, ನಂಬರ್ ಕೊಟ್ಟಿದ್ದೀವಿ.
ಸರ್, ಸ್ವಲ್ಪ ಮೈ ಕೈ ಸುಸ್ತಾಗುತ್ತೆ, ಅದೇ ಯಾಕೆ ಚೆಕ್ ಮಾಡಿಸಿದೆ, ಹೇಳಿದರು ಆ ಥರ ಏನಾನ ಪ್ರಾಬ್ಲಮ್ ಆದರೆ ನಮಗೆ ಫೋನ್ ಮಾಡಿ, ಕಾರ್ಡ್ ಕೊಟ್ಟಿದ್ದೀವಿ ಅಂದರು.
ಆ ಥರ ಮಾಡಿಸಿ ತುಂಬ ಒಳ್ಳೇದಾಯಿತು ಪಬ್ಲಿಕ್ಗೆ. ಹೀಗೆ ಇದೇ ರೀತಿ ಆಗಿದ್ರೆ ಒಳ್ಳೇದು ಪಬ್ಲಿಕ್ಗೆ. ಇಲ್ಲ ಒಂದು ಒಂದು ವರ್ಷಕ್ಕೆ ಎರಡು ಸರ್ತಿ ಮಾಡಿಸಿದ್ರು ತುಂಬ ಒಳ್ಳೇದು ಸರ್. ಯಾಕಂದರೆ ನಮಗಿನ್ನ ವಯಸ್ಸಾದವರು ಇರ್ತಾರೆ, ಅವ್ರಿಗೆಲ್ಲ ತುಂಬ ಯೂಸ್ಫುಲ್ ಆಗುತ್ತೆ.